ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಒಂದು ನರ್ಸರಿಗೆ ಹೋಗಿದ್ದೆ. ಆ ನರ್ಸರಿನಲ್ಲಿ ಯಾವ್ಯಾವ್ದು ಗಿಡ ಇದೆ ಅಂತ ತೋರಿಸ್ತೀನಿ ಬನ್ನಿ.
ಇದು ಎಲೆಬಳ್ಳಿ. ಎಲೆಬಳ್ಳಿ ಇವಾಗಿನ್ನೂ ಅವರು ನೆಟ್ಟಿದ್ದಾರೆ, ಕಟ್ಟಿಂಗು ಚೆನ್ನಾಗಿ ಸಿಗ್ತೈತೆ. ನಾನು ಎಲೆಬಳ್ಳಿ ತಗೊಳ್ಳೋಣ ಅಂತ ಹೋದೆ, ಅದಿನ್ನೂ ಚಿಕ್ಕ ಚಿಕ್ಕದಿತ್ತಲ್ಲ, ಅದಕ್ಕೆ ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಬಂದೆ. ತುಂಬ ಚೆನ್ನಾಗಿ ಹಾಕಿದ್ದಾರೆ ಇಲ್ಲಿ ನರ್ಸರಿನಲ್ಲಿ. ಮತ್ತು ಇದು ಡ್ರ್ಯಾಗನ್ ಫ್ರೂಟ್ಸು, ಡ್ರ್ಯಾಗನ್ ಫ್ರೂಟ್ಸು ಅಷ್ಟೇ, ಅದು ಚೆನ್ನಾಗಿ ಬಂದೈತೆ, ಹಾಕಿದ್ರು. ನಾನು ಯಾವುದೇ ಥರದ ಹಣ್ಣಿನ ಗಿಡ ಏನು ತಗೊಳ್ಳಿಲ್ಲ, ಸುಮಾರು ಹಣ್ಣಿನ ಗಿಡ ಎಲ್ಲ ಇತ್ತು. ನನಗೆ ಅದು ಪತ್ರೆದೊಂದು ಬೇಕಾಗಿತ್ತು, ಹಂಗಾಗಿ ಹೋಗಿದ್ದೆ, ಅದು ಇರಲಿಲ್ಲ, ಎರಡೆರಡು ಸಿಕ್ತು. ಇದು ಸಪೋರ್ಟಿಗೆ ಕೊಡ್ತಾರೆ ನೋಡಿ, ಬಳ್ಳಿ ಎಲ್ಲ ಹಬ್ಬೋದಕ್ಕೆ ಸಪೋರ್ಟಿಗೆ ಸಿಗುತ್ತಲ್ಲ ಆ ಥರದ್ದು ಗಿಡ ಅದು. ಇದು ಕನಕಾಂಬ್ರ, ಕನಕಾಂಬ್ರ ಅವರು ಬೀಜಕ್ಕೆ ಬಿಟ್ಕೊಂಡಿದ್ದಾರಂತೆ. ಫಸ್ಟಿಗೆ ಇದ್ದಿದ್ದು ಕನಕಾಂಬ್ರ ಸಸಿ ಎಲ್ಲ ಖಾಲಿಯಾಗೋಗಿತ್ತು. ಇದು ಪಪ್ಪಾಯಿ, ಪಪ್ಪಾಯಿ ಸಸಿ ಎಲ್ಲನೂ ಸಸಿಗಳು ಹಾಕಿದ್ರು. ಇನ್ನು ಅದು ಚಿಕ್ಕ ಚಿಕ್ಕದು ಸಸಿ ಎಲ್ಲ ಬಂದಿದ್ದು ನೋಡಿ. ಹಣ್ಣಿನ ಗಿಡಗಳು ಮತ್ತು ಪಪ್ಪಾಯಿ ಗಿಡಗಳು ಎಲ್ಲ ಇತ್ತು. ಅಂದರೆ ಅವತ್ತು ಕನಕಾಂಬ್ರ ಸಸಿ ನೋಡಿದ್ವಲ್ಲ, ಅದಿರಲೇ ಇಲ್ಲ. ಯಾರೋ ಒಬ್ಬರೇ ಸಾವಿರ ಸಸಿ ತಗೊಂಡು ಹೊರ್ಟೋದ್ರಮ್ಮ, ಒಂದು ಸಸಿಗಳೇ ಇಲ್ಲ ಅವು ಕನಕಾಂಬ್ರ ಸಸಿ ಅಂದರು. ಇದು ಕರ್ಬೇವಿನ ಗಿಡಗಳು ನೋಡಿ, ಎಲ್ಲ ಬೀಜ ಆಗ ಬೀಜ ಆಗಿತ್ತು ಅದೆಲ್ಲ. ಕರ್ಬೇವಿನ ಸಸಿ ಎಲ್ಲ ಇದ್ದು. ಇದು ಸೀತಾಫಲ ಹಣ್ಣು, ಸೀತಾಫಲ ಹಣ್ಣು ನಾನು ಸಸಿ ತಗೊಳ್ಳೋಣ ಅಂತ ನೋಡಿದೆ. ಅದು ಈ ಚಿಕ್ಕದ್ರಲ್ಲೇ ಹಣ್ಣು ಬಿಡುತ್ತಲ್ಲ, ಆ ಥರ ತಗೊಂಡ್ರೆ ನಮಗೆ ಪರವಾಗಿಲ್ಲ. ಸುಮ್ಮನೆ ಗಿಡದ ಥರದ್ದೆಲ್ಲ ತಗೊಂಡ್ರೆ ನಾವು ಗಾ ಟೆರೆಸಲ್ಲಿ ಬೆಳೆಸೋದ್ರಿಂದ ಅದು ಮರ ಆಗೋ ಥರ ತಗೋಬಾರ್ದು. ನಾವು ಟೆರೆಸಲ್ಲಿ ಬೆಳೆಸೋದ್ರಿಂದ ಚಿಕ್ಕ ಗಿಡದಲ್ಲೇ ಹಣ್ಣು ಬಿಡುತ್ತೆ ನೋಡಿ, ಆ ಥರದ ನೋಡಿ ತಗೋಬೇಕು. ನಾನು ನೋಡಿದೆ, ಆ ಥರದ್ದು ಇರಲಿಲ್ಲ, ಎಲ್ಲ ದೊಡ್ಡ ದೊಡ್ಡ ಗಿಡ ಇತ್ತು. ಅದರಲ್ಲಿ ಹಣ್ಣು ಕಾಯಿ ಹೂವು ಏನು ಬಿಟ್ಟಿರಲಿಲ್ಲ. ಹಂಗಾಗಿ ನಾನು ಯಾವುದೇ ಥರದ ಹಣ್ಣಿನ ಗಿಡ ಎಲ್ಲ ತಗೊಳ್ಳಿಲ್ಲ. ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಆಮೇಲೆ ನನಗೆ ಬೇಕಾಗಿದ್ದು ಒಂದೆರಡು ನಾಗದಳೆ ಗಿಡ ನಮ್ಮ ಫ್ರೆಂಡಿಗೆ ಬೇಕಾಗಿತ್ತು. ಅವ್ರು ಫೋನ್ ಮಾಡಿ ಹೇಳಿದರು, ಅವರಿಗೆ ಅಂತಲೇ ನಾನು ಹೋಗಿದ್ದೆ ನರ್ಸರಿಗೆ. ಅವರಿಗೆ ಕನಕಾಂಬ್ರ ಗಿಡ ಬೇಕಿತ್ತಂತೆ, ಅಲ್ಲಿ ಹೋದಾಗ ಇರಲೇ ಇಲ್ಲ. ಈ ಕನಕಾಂಬ್ರ ಅವರು ಬೀಜಕ್ಕೆ ಬಿಟ್ಕೊಂಡಿದ್ದಾರಂತೆ, ಹಂಗಾಗಿ ಅದು ದೊಡ್ಡ ದೊಡ್ಡದಿತ್ತು, ಬೇಡ ಅಂತ ಸುಮ್ಮನೆ ಬಂದೆ. ಆಮೇಲೆ ಅವರಿಗೆ ನಾಗದಳೆ ಸೊಪ್ಪಿನ ಗಿಡ ಮತ್ತು ಕನಕಾಂಬ್ರ ಗಿಡ ತರೋಣ ಅಂತ ಹೋದೆ. ಕನಕಾಂಬ್ರ ಸಸಿ ಇರಲಿಲ್ಲ, ಹಂಗಾಗಿ ನಾಗದಳೆ ಗಿಡ ಎರಡು ತಗೊಬಂದಿದ್ದೀನಿ. ನನಗೆ ಒಂದೆರಡು ಪನ್ನೀರ್ ಪತ್ರೆ ಸಸಿ ತಗೊಬಂದೆ. ಇವೆಲ್ಲ ಶೋ ಗಿಡಗಳು, ಶೋ ಗಿಡಗಳೆಲ್ಲ ಇತ್ತು. ಹಂಗಾಗಿ ನನಗೇನು ಶೋ ಗಿಡ ಎಲ್ಲ ಬೇಡ ಅಂತ ತಗೊಳ್ಳಿಲ್ಲ. ಮತ್ತು ಹಲಸಿನಹಣ್ಣು ನೋಡಿ, ಇದೇ ಒಂಥರ ಹಲಸಿನಹಣ್ಣು, ವೆರೈಟಿ ವೆರೈಟಿ ಹಲಸಿನ ಹಣ್ಣಿನ ಗಿಡಗಳೆಲ್ಲ ಇತ್ತು. ಮತ್ತು ಮಾವಿನ ಗಿಡ, ಹಲಸಿನ ಹಣ್ಣಿನ ಗಿಡ, ವಾಟರ್ ಆ್ಯಪಲ್ಲು ಅದೆಲ್ಲ ಇತ್ತು. ನನಗೆ ವಾಟರ್ ಆ್ಯಪಲ್ ಇಷ್ಟ ಇತ್ತು, ತಗೋಬೋದಾಗಿತ್ತು.
ಆದರೆ ಅದು ದೊಡ್ಡದಾಗಿ ಗಿಡ ಬೆಳ್ಕೊಂಡಿತ್ತಲ್ಲ, ಹಂಗಾಗಿ ನಾನು ತಗೊಳ್ಳಿಲ್ಲ. ಇದು ಬೀಜಕ್ಕೆ ಬಿಟ್ಟಿದ್ದಾರಂತೆ ಅವರು, ಫೆಬ್ರವರಿಗೆ ಬರುತ್ತಂತೆ ಸಸಿಗಳೆಲ್ಲ, ಫೆಬ್ರವರಿಗೆ ಸಿಗ್ತವೆ ಅಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಮನೆಗೆ ಬಂದೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.